ಬೆಂಗಳೂರಿನ ಶ್ರೀ ನಾಮದೇವ ಭವನ ಉದ್ಘಾಟನೆಗೆ ದಾವಣಗೆರೆಯಿಂದ ಆಗಮಿಸ್ತಿರ್ತಕ್ಕಂಥ ಎಲ್ಲ ಹಿರಿಯರನ್ನ ಇಲ್ಲಿ ನೋಡ್ಬೋದಾಗಿ ಸೊ ಅವ್ರನ್ನ ಸರ್ ತಮ್ಮ ಹೆಸರು ಪಿಟ್ಟಲ್ ಎಮ್ ಎಸ್ ಅಂತ ಸರ್ ದಾವಣಗೆರೆ ರಾಮಜಯ ಸಿಂಹ ಸಮಾಜ ಅಧ್ಯಕ್ಷ ನಾನು ಓಕೆ ಸ್ಟೇಟ್ ಆರ್ಗನೈಸಿಂಗ್ ಸೆಕ್ರೆಟರಿ ಓಕೆ ಹೇಗೆ ಅನಿಸ್ತಾ ಇದೆ ನಾಮದೇವ ಭವನ ಲೋಕಾರ್ಪಣೆ ಆಗ್ತಿದೆ ಒಂದು ಐತಿಹಾಸಿಕ ದಿವಸ ಇವತ್ತು ಓಕೆ ನಮ್ಮ ನಾಮದೇವ್ ಸಿಂಪಿ ಸಮಾಜದ ಒಂದು ಇತಿಹಾಸದ ಪುಟಗಳಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರ್ತಿರ್ತಕ್ಕಂಥ ದಿವಸ ಅದು ಓಕೆ ಯಾಕಂದ್ರೆ ಒಂದು ಸಣ್ಣ ಸಮಾಜ ಹಿಂದುಳಿದ ವರ್ಗದ ಹಿಂದುಳಿದ ವರ್ಗದ ಸಮಾಜ ನಮ್ಮದು ಬಟ್ಟೆ ಮೂಲಕ ಸಮಾಜ ಆದರೆ ಇವತ್ತು ಇಂಥ ಒಂದು ವಿಲ್ಸನ್ ಗಾರ್ಡನ್ ಇಂಥ ಒಂದು ಏರಿಯಾದಲ್ಲಿ ಇಂಥ ಒಂದು ನಾಮದೇವ್ ಭವನ ಕಲ್ಯಾಣ ಮಂಟಪ ತರ ಕಟ್ಟಿರೋದು ಒಂದು ಒಂದು ವಿಶೇಷವಾಗಿರ್ತಕ್ಕಂಥ ವಿಚಾರ ಎರಡನೇದು ಹೋದ ವರ್ಷ ನಾವು ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಇತ್ತು ಅದನ್ನು ನಾವು ಪುನಶ್ಚೇತನಗೊಳಿಸಿ ಎಂಟ್ರೂವ್ ಮಾಡಿದ್ವಿ ಹಾಗಾಗಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸಕ್ಕೋಸ್ಕರ ಬಹಳ ಅನುಕೂಲವಾಗಿರ್ತಕ್ಕಂಥ ವಿಚಾರ ಏನೇದಾಗಿ ಇವತ್ತೇನು ನಾವು ನಾಮದೇ ಭವನ ಕಟ್ಟಿದ್ದೀವಿ ಅದು ಸಹ ಯಾವುದೇ ಒಂದು ಫಂಕ್ಷನ್ ಇದ್ದರೂ ನಮ್ಮ ಸಮಾಜದ ಜನರಿಗೆ ಮತ್ತು ಇತರರಿಗೆ ಕೊಡೋಕ್ಕೆ ಭಾಳ ಅನುಕೂಲವಾಗಿರ್ತಕ್ಕಂಥದ್ದು ವಿಶೇಷವಾಗಿ ಏನಪ್ಪ ಅಂತಂದರೆ ಇವತ್ತು ಮೂರ್ತಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು ಈ ಕರ್ನಾಟಕ ರಾಜ್ಯದಲ್ಲಿ ಅರವತ್ತು ಅರವತ್ತೆಂಟು ಸಮಾಜ ಇದೆ ನಮ್ಮದು ಎಲ್ಲ ಕಡೆಯೂ ವಿಠ್ಠಲ ಹರಿಮಂದಿರ ಇದ್ದೇ ಇತ್ತು ಆದರೆ ಬೆಂಗಳೂರಿನಲ್ಲಿ ಆ ವಿಠಲ ಹರಿಮಂದಿರ ಇಲ್ಲ ಅಂತಕ್ಕಂಥ ಒಂದು ಕೊರತೆ ಭಾಳ ಇತ್ತು ಅದನ್ನು ಒಂದು ಕೇಂದ್ರೀಯ ಸ್ಥಾನವಾಗಿರ್ತಕ್ಕಂಥ ಈ ಒಂದು ಬೆಂಗಳೂರಲ್ಲಿ ಆ ಒಂದು ವಿಠ್ಠಲರುಕ್ಮಾಯಿ ಹರಿಮಂದಿರ ಬೇಕೇ ಬೇಕಾಗಿತ್ತು ಅದರ ಕೊರತೆ ಇತ್ತು ಅದನ್ನು ಇವತ್ತು ನಮ್ಮ ನಾರಾಯಣರಾವ್ ಕೋಪಾಡಿಯವರಂಥ ಒಬ್ಬ ಅಧ್ಯಕ್ಷರು ಇವತ್ತು ನಮ್ಮ ರಮೇಶ್ ಚಿಕ್ಕಂದಕ್ಕಂಥ ಒಬ್ಬ ಯೂತ್ ಕಮಿಟಿ ಅಧ್ಯಕ್ಷರತಕ್ಕಂಥ ಎಲ್ಲ ಇಂಥ ಒಂದು ವ್ಯಕ್ತಿಗಳು ಸೇರಿ ಕಾರ್ಯಕರ್ತರು ಸೇರಿ ಈ ಒಂದು ಶ್ರದ್ಧೆ ಭಕ್ತಿಯಿಂದ ಪಣ ತೊಟ್ಟು ಕಂಕಣಬದ್ಧರಾಗಿ ಇವತ್ತೆಲ್ಲ ಇಷ್ಟೆಲ್ಲ ಖರ್ಚು ಮಾಡಿ ಅವರು ಟೈಮ್ ಕೊಟ್ಟು ಶ್ರಮವಹಿಸಿ ಇಂಥ ಒಂದು ಒಳ್ಳೆಯ ಕೆಲಸ ಮಾಡಿದ್ದಾರೆ ಅದಕ್ಕೆ ಇಡೀ ಕರ್ನಾಟಕ ರಾಜ್ಯದ ಸಮಸ್ತ ನಾಂದೇ ಶಿಲ್ಪಿ ಸಮಾಜದ ಪರವಾಗಿ ತುಂಬ ಧನ್ಯವಾದ ಹೇಳ್ತೀವಿ ಇಟ್ ಈಸ್ ಅನ್ ಅಚೀವ್ಮೆಂಟ್ ಇದು ಎರಡನೇ ಮಾತೇ ಅಲ್ಲ ನಾನು ಮೊದಲನೇ ಹೇಳಿದಂಗೆ ಇದು ಇತಿಹಾಸದ ಪುಟಗಳಲ್ಲಿ ಸುವರ್ಣಾಕ್ಷರಲ್ಲಿ ಬರೆದಿರತಕ್ಕಂತ ಒಂದು ವಿಚಾರ ಇದೆ ಸೊ ಈಗ ನಾಳೆ ಭವ್ಯವಾದ ಒಂದು ಭವನ ಉದ್ಘಾಟನೆ ಆಗ್ತಿದೆ ಸೊ ಇದರಿಂದ ನಮ್ಮ ಸಮಾಜಕ್ಕೆ ಹೇಗೆ ಒಂದು ವಿಶೇಷವಾದಂತ ಕೊಡುಗೆ ಆಗಲಿದೆ ಸರ್ ಇದು ಕೊಡುಗೆ ಆಗೋದು ಏನಪ್ಪಾ ಅಂತಂದ್ರೆ ನೋಡಿ ಸರ್ ಈಗ ಬೆಂಗಳೂರು ಕೇಂದ್ರೀಯ ಸ್ಥಾನ ಇದು ಕೇಂದ್ರೀಯ ಸ್ಥಾನದಲ್ಲೇ ಒಂದು ವಿಶೇಷವಾಗಿರ್ತಕ್ಕಂಥ ಸಮಾಜಕ್ಕೂ ಒಂದು ಯಾವಾಗಲೂ ಬೇಕೇ ಬೇಕಾಗುತ್ತೆ ಗೊತ್ತಿದ್ದ ಯಾವುದೇ ಸಮಾಜಕ್ಕೂ ಸಹ ಕೇಂದ್ರೀಯ ಸ್ಥಾನದಲ್ಲಿ ಒಂದು ಉತ್ತಮವಾಗಿರ್ತಕ್ಕಂಥ ಸ್ಥಳ ಬೇಕೇ ಬೇಕು ಅದ್ರ ಪ್ರಕಾರ ಒಂದು ಹೇಳಿದ್ನಲ್ಲ ಹಾಸ್ಟೆಲ್ ಸಹ ರೆಡಿ ಮಾಡಿದ್ದಾರೆ ಪುನಶ್ಚೇತನಗೊಳಿಸಿದ್ದು ಶಿಥಿಲಾವಸ್ಥೆಯಲ್ಲಿತ್ತು ಅದನ್ನು ಬಂದಿರತಕ್ಕಂಥ ಎರಡೇ ವರ್ಷಗಳಲ್ಲಿ ಅವರು ನಮ್ಮ ನಾರಾಯಣರಾವ್ ಅವರು ಒಂದು ಪಣ ತೊಟ್ಟಿದ್ದು ಒಂದೂವರೆಂದ ಎರಡು ವರ್ಷದೊಳಗೆ ನಾನು ಪುನಶ್ಚೇತನಗೊಳಿಸ್ತೇನೆ ಅಂತೇಳಿ ಅದಕ್ಕೆ ಎಲ್ಲ ರೀತಿಯ ಕಂಕಣಬದ್ಧರಾಗಿದ್ದು ಅದನ್ನು ಪುನಶ್ಚೇತನಗೊಳಿಸಿದ್ದಾರೆ ಮತ್ತು ವಿಶೇಷವಾಗಿ ನಾಮದೇವ ಭವನ ಕಟ್ಟಡ ಯಾವುದೇ ಒಂದು ನಮ್ಮ ಬೆಂಗಳೂರಿನಲ್ಲಿ ಸಭೆ ಸಮಾರಂಭ ನಮ್ಮ ಕಲ್ಯಾಣಗಳಾಗಲಿ ಯಾವುದೇ ಒಂದು ನಿಶ್ಚಿತಾರ್ಥ ಮತ್ತೊಂದು ನಾಮಕರಣ ಆದಾಗ ಬೇಕೇ ಬೇಕಾಗ್ತಕ್ಕಂಥ ವಿಚಾರ ಇದು ಆಗಿರತಕ್ಕಂಥದ್ದು ಭಾಳ ಸಂತೋಷದ ವಿಷಯ ಯಾಕಂದರೆ ನಮ್ಮ ಸಣ್ಣ ಸಮಾಜ ಎಲ್ಲೂ ನಿಮಗೆ ಅಸ್ತಿತ್ವ ಇಲ್ಲ ಆದರೆ ಇದೊಂದು ಅಸ್ತಿತ್ವಕ್ಕೆ ಬಂದಿರೋದ್ರಿಂದ ನಿಮಗೆ ಎಲ್ಲ ರೀತಿಯಿಂದ ಭಾಳ ತುಂಬ ಸಂತೋಷವಾಗಿದೆ ಮತ್ತು ಈಗ ವಿಶೇಷವಾಗಿ ಕೇಂದ್ರ ಸ್ಥಾನದಲ್ಲಿ ಬೆಂಗಳೂರಂಥ ಏರಿಯಾದಲ್ಲಿ ಬೆಂಗಳೂರಿರ್ತಕ್ಕಂಥ ಪ್ರದೇಶದಲ್ಲಿರೋದ್ರಿಂದ ನಿಮಗೆ ಭಾಳ ಸಂತೋಷ ಅದು ಒಂದು ನಮಗೆ ಹೆಮ್ಮೆಯಂಥ ವಿಚಾರ ಅದು ಓಕೆ ಬಹಳ ಖುಷಿ ಆಯ್ತು ಸರ್ ಈಗ ಭವನ ಉದ್ಘಾಟನೆ ಆದ ಮೇಲೆ ಯೋಜನೆಗಳು ಏನೇನೋ ಹಮ್ಮಿಕೊಂಡಿರ್ತೀವಿ ಕರ್ನಾಟಕ ರಾಜ್ಯದಲ್ಲಿ ನಮ್ದು ಸೆಕೆಂಡ್ ಡೇ ಬರುತ್ತೆ ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಓ ಬಿ ಸಿ ಬರುತ್ತೆ ಅದರ್ ಬ್ಯಾಕ್ವರ್ಡ್ ಕ್ಲಾಸಲ್ಲಿ ಬರುತ್ತೆ ವಿಶೇಷವಾಗಿ ನಮ್ಮಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ವಿಶೇಷವಾಗಿ ಶೈಕ್ಷಣಿಕ ಸಂಸ್ಥೆಗಳನ್ನ ಕಟ್ಬೇಕಂತ ಒಂದು ವಿಚಾರ ಇಟ್ಕೊಂಡಿದ್ದಾರೆ ನಮ್ಮ ಅಧ್ಯಕ್ಷರು ಶೈಕ್ಷಣಿಕ ಸಂಸ್ಥೆಗಳನ್ನು ಕಟ್ಟಬೇಕು ಮತ್ತು ವಿಶೇಷವಾಗಿ ಅಲ್ಲಿರ್ತಕ್ಕಂಥ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಇಲ್ಲೇ ಬಂದಿರತಕ್ಕಂಥ ಆದಾಯದಿಂದ ಅಲ್ಲಿಗೆ ಆರ್ಥಿಕ ಸಹಾಯ ಮಾಡಿ ಆ ಒಂದು ಏನು ಅರುವತ್ತು ಅರವತ್ತೆಂಟು ಸಮಾಜವಾದವಿ ಇವತ್ತು ಅಲ್ಲಿ ಶೈಕ್ಷಣಿಕ ಸಂಸ್ಥೆಗಳನ್ನು ಕಟ್ಟಿ ಅಥವಾ ಅಲ್ಲಿರ್ತಕ್ಕಂಥ ಮಠಮಾನ್ಯಗಳಿಗೆ ಅಂದರೆ ದೇವಸ್ಥಾನಗಳಿಗೆ ಅಲ್ಲಿರ್ತಕ್ಕಂಥ ಶಿಥಿಲಾವ್ಯಸ್ಥೆಯಲ್ಲಿತಕ್ಕಂಥ ದೇವಸ್ಥಾನಗಳಿಗೆ ಇಲ್ಲಿಂದ ಆರ್ಥಿಕ ಸಹಾಯ ಮಾಡಿ ಅಲ್ಲಿ ಅದನ್ನು ಪುನಶ್ಚೇತನಗೊಳಿಸತಕ್ಕಂಥ ಒಂದು ಉದ್ದೇಶ ಪ್ರಬಲವಾಗಿರ್ತಕ್ಕಂಥ ಸದುದ್ದೇಶ ಇರ್ಕಂಡ್ರು ಅಂದರೆ ಇಡೀ ಕ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಸಮಾಜಗಳು ಉತ್ತಮವಾಗಿರ್ತಕ್ಕಂಥ ಅಭಿವೃದ್ಧಿ ಹೊಂದ್ಬೇಕಂತಕ್ಕಂಥ ವಿಚಾರ ವಿಶೇಷವಾಗಿ ವಿದ್ಯಾಭ್ಯಾಸಕ್ಕೋಸ್ಕರ ಇವತ್ತೇನು ರೂಮ್ ಕಟ್ಟಿದಾರಲ್ಲ ಅದು ಮತ್ತೊಂದು ಐವತ್ತರಿಂದ ಅರವತ್ತು ವರ್ಷ ಅದಕ್ಕೆ ಆಯ ಭವಿಷ್ಯ ಬಂತೀಗ ಯಾಕಂದ್ರೆ ಮೊದಲು ಈಗ ಮಧ್ಯಾಹ್ನ ಜನ ಬರ್ತಿದ್ರು ವಿದ್ಯಾರ್ಥಿಗಳು ಈಗ ಅದು ನಿಂತೋಗಿತ್ತು ಸದ್ದುಸ್ತಿಂದ ಈಗ ಮತ್ತೆ ಚೆನ್ನಾಗಿ ಒಂಥರ ಮಾಡಿಫೈ ಕಟ್ಸಿರೋದ್ರಿಂದ ಬಂದ ವಿದ್ಯಾರ್ಥಿಗಳು ಎಲ್ಲ ಕಡೆಯಿಂದ ಇಡೀ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಿಂದ ಬಂದಿರ್ತಾರೆ ಬೆಂಗಳೂರನ್ನೇ ಬರಲೇಬೇಕು ವಿದ್ಯಾಭ್ಯಾಸಕ್ಕೂ ಬರ್ತಾರೆ ಉದ್ಯೋಗಕ್ಕೆ ಬರ್ತಾರೆ ಅವ್ರಿಗೆ ಕೊಡ್ತಕ್ಕಂಥ ವಿಚಾರ ಬಹಳ ಒಳ್ಳೆಯ ವಿಚಾರ ಅದಕ್ಕೆ ಅವರು ಇದು ಮಾಡಿದರೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅವರಿಗೆ ತುಂಬ ಧನ್ಯವಾದಗಳು ಮುಂದೆ ಇಂಥ ಅನೇಕ ಅಭಿವೃದ್ಧಿ ಕಾರ್ಯಕ್ರಮನ ನಮ್ಮ ಅಧ್ಯಕ್ಷರು ಇಟ್ಕೊಂಡಿದ್ದಾರೆ ಮತ್ತು ಇಂಥ ಉತ್ತಮವಾಗಿರ್ತಕ್ಕಂಥ ಕಾರ್ಯಕರ್ತ ಬಂಧುಗಳು ಏನು ಜೊತೆಗಿದ್ದಾರೆ ಅವರು ಅವರ ಒಂದು ಸಹಕಾರದಿಂದ ಯಾಕಂದ್ರೆ ಒಂದು ಇಂಜಿನ್ ಚೆನ್ನಾಗಿತ್ತು ಅಂದ್ರೆ ಇಂಜಿನ್ ಹೋಗಿ ಹೋಗ್ತಾನೆ ಇರೋದು ಜೊತೆಗೆ ಇಂಜಿನ್ ಪವರ್ಫುಲ್ ಆಗಿರಬೇಕು ನಾರಾಯಣ್ ಕೋಪಡ್ ಅವರು ಭಾಳ ಚೆನ್ನಾಗಿ ಅಧ್ಯಕ್ಷ ಕೆಲಸ ಮಾಡ್ತಾ ಇದ್ದಾರೆ ಜೊತೆಗೆ ಇಂಥ ನಮ್ಮ ಸಮಯ ಚಿತ್ರಕರಂಥ ಇತರೆ ನಮ್ಮ ಕಾರ್ಯಕರ್ತರು ಏನಾದ್ರೆ ಅವರು ಸಹ ಚೆನ್ನಾಗಿ ಅದಕ್ಕೆ ಧನು ಮನ ಧನದಿಂದ ಸಹಕಾರ ಮಾಡ್ತಿರೋದ್ರಿಂದ ನಮ್ಮ ಸಮಾಜ ಮುಂದಿನ ದಿನಗಳಲ್ಲಿ ಭಾಳ ಉತ್ತಮವಾಗಿರ್ತಕ್ಕಂಥ ಅಭಿವೃದ್ಧಿ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಆರ್ಥಿಕವಾಗಿ ಒಂದು ಪ್ರಬುದ್ಧಮಾನಕ್ಕೆ ಬರುತ್ತೆ ಅಂತಕ್ಕಂಥ ವಿಶ್ವಾಸ ನನಗೆ ಓಕೆ ಸರ್ ತಮ್ಮ ಮಾಹಿತಿಗೆ ಧನ್ಯವಾದಗಳು